ಏಕಬಳಕೆ Plastic ಸಂರಕ್ಷಣೆ ಎನ್ನುವುದು ಮಾನವ ಮತ್ತು ಪ್ರಕೃತಿ ಮಧ್ಯೆ ಇರುವ ಒಂದು ಅವಿನಾಭಾವ ಸಂಬಂಧ. ಆಲ್ಡೋ ಲಿಯೋಪೋಲ್ಡ್, ಖ್ಯಾತ ಪರಿಸರ ತಜ್ಞ. ಈಗ Plastic ಇಲ್ಲದ ದಿನವನ್ನೇ ಊಹಿಸಲು ಸಾಧ್ಯವಿಲ್ಲ. ಈ ಹಿಂದೆ ಸ್ವರ್ಣಯುಗ, ಬೆಳ್ಳಿಯುಗ, ತಾಮ್ರಯುಗ, ಕಬ್ಬಿಣ ಯುಗ ಎಂದು ಕೇಳಿದ್ದೇವೆ. ಆದರೆ ಪ್ರಸ್ತುತ ಯುಗವನ್ನು Plastic ಯುಗ ಎಂದು ಕರೆಯಬಹುದು. ನಾವು ಬಳಸುವ Plastic ಚೀಲಗಳು, ಕಾಫಿ ಸ್ಟಿರರ್ಸ್ಗಳು, ತಂಪು ಪಾನೀಯಗಳನ್ನು ಕುಡಿಯಲು ಬಳಸುವ ಸ್ಟ್ರಾಸ್, ನೀರಿನ ಬಾಟಲಿಗಳು, ಬಹುಪಾಲು ಫುಡ್ ಪ್ಯಾಕಿಂಗ್ಗಳಲ್ಲಿ ಕೂಡ Plastic ಬಳಕೆಯಾಗುತ್ತಿದೆ. ಇದರಿಂದಾಗಿ ಅಸಹಜ ಹಾರ್ಮೋನ್ಗಳ ಬೆಳವಣಿಗೆ, ಸಂತಾನಹೀನತೆ, ಕಾರ್ಸಿನೋಜೆನೆಟಿಕ್ ಕ್ಯಾನ್ಸರ್ನಂತಹ ರೋಗಗಳು ಬರಲಿವೆ ಎಂಬ ಸತ್ಯ ನಿಮಗೆ ಗೊತ್ತಿದೆಯಾ? ಇಂತಹ ಪ್ಲಾಸ್ಟಿಕ್ಗಳನ್ನು ಏಕ ಬಳಕೆಯ Plastic ಎಂದು ಕರೆಯಲಾಗುತ್ತದೆ. ಅಂದರೆ ಒಮ್ಮೆ ಮಾತ್ರ ಬಳಕೆ ಮಾಡಲು ಅರ್ಹವಾದ Plastic ಇದಾಗಿದೆ. ಜಗತ್ತಿನ ಒಟ್ಟು Plastic ಉತ್ಪಾದನೆಯಲ್ಲಿ ಶೇಕಡ ನಲವತ್ತರಷ್ಟು ಏಕ ಬಳಕೆ Plastic ಆಗಿದೆ. ಅಂದರೆ ಈ ಪ್ಲಾಸ್ಟಿಕ್ಗಳು ಸುಲಭವಾಗಿ ವಿಘಟನೆ ಹೊಂದುವುದಿಲ್ಲ. ಇವುಗಳು ಸೂರ್ಯನ ಶಾಖಕ್ಕೆ ನಿಧಾನವಾಗಿ ಚೂರು ಚೂರಾಗಿ ಕಣ್ಣಿಗೆ ಕಾಣದ ಸೂಕ್ಷ್ಮ ಕಣಗಳಾಗುತ್ತವೆ. ಇವುಗಳನ್ನು ಮೈಕ್ರೋ Plastic ಎಂದು ಕರೆಯುತ್ತಾರೆ. ಏಕ ಬಳಕೆಯ Plastic ನಿಷೇಧ ಮಾಡಬೇಕು ಎಂಬ ಕೂಗಿಗೆ ಇರುವ ಮೂಲ ಕಾರಣವೇ ಈ ಮೈಕ್ರೋ Plastic. ಕಣ್ಣಿಗೆ ಕಾಣದ ಈ ರಾಕ್ಷಸ ಭವಿಷ್ಯದಲ್ಲಿ ಮನುಷ್ಯ ಜಾತಿಯನ್ನೇ ನಾಶ ಮಾಡಬಹುದು. ಇದಕ್ಕಿರುವ ಏಕೈಕ ಪರಿಹಾರವೆಂದರೆ ಇಂಥ ಪ್ಲಾಸ್ಟಿಕ್ಗಳ ಮರುಬಳಕೆ, ಅಂದರೆ ರೀಸೈಕಲ್ ಮಾಡುವುದು ಮತ್ತು ಬಳಕೆಯನ್ನು ಕಡಿಮೆ ಮಾಡುವುದಾಗಿದೆ. ಆದರೆ ದುರದೃಷ್ಟವಶಾತ್ ಜಗತ್ತಿನಲ್ಲಿ ಶೇಕಡ ತೊಂಬತ್ತೊಂದರಷ್ಟು ಏಕ ಬಳಕೆಯ Plastic ಮರುಬಳಕೆಯಾಗದೆ ನಮ್ಮ ವಾತಾವರಣವನ್ನು ಸೇರುತ್ತಿದೆ. ಪ್ಲಾಸ್ಟಿಕ್ನಿಂದಾಗುವ ತೊಂದರೆಯನ್ನು ಮನಗಂಡು ನಮ್ಮ ದೇಶದಲ್ಲಿ ಹಲವು ಕಾಯ್ದೆಗಳು ಜಾರಿಯಾಗಿವೆ. ಅವುಗಳ ಮುಖ್ಯ ಸ್ವರೂಪ ಹೀಗಿದೆ. ಕೇಂದ್ರ ಸರ್ಕಾರವು ಎರಡು ಸಾವಿರದ ಹನ್ನೊಂದರಲ್ಲಿ ಜಾರಿಗೆ ತಂದ Plastic ತ್ಯಾಜ್ಯ ನಿರ್ವಹಣಾ ಕಾಯ್ದೆಯ ಪ್ರಕಾರ ಯಾವ ಅಂಗಡಿಗಳಲ್ಲಿಯೂ ನಲವತ್ತು ಮೈಕ್ರಾನ್ಗಳಿಗಿಂತ ಕಡಿಮೆ ಇರುವ Plastic ಕೈಚೀಲಗಳನ್ನು ಬಳಸಬಾರದು. Plastic ಉತ್ಪಾದಿಸುವ ಕೈಗಾರಿಕೆಗಳೇ Plastic ತ್ಯಾಜ್ಯವನ್ನೂ ನಿರ್ವಹಿಸಬೇಕು. ಜವಾಬ್ದಾರಿಯುತ ಪ್ರಜೆಗಳಾದ ನಾವು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಸುಂದರ ಪ್ರಪಂಚವನ್ನು ಕೊಡುಗೆಯಾಗಿ ನೀಡಿ ತೆರಳಬೇಕು. ನಾವು ಮಾಡುವ ತಪ್ಪಿಗೆ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಪ್ರಾಯಶ್ಚಿತ್ತ ಅನುಭವಿಸಬಾರದು. ಇನ್ನು ಮುಂದೆ ಏಕ ಬಳಕೆಯ Plastic ಅನ್ನು ಬಳಸಬೇಡಿ, ಬಳಸಲು ಕೊಡಬೇಡಿ. Plastic ಬಳಕೆ ತಗ್ಗಿಸಿ, ಪರಿಸರ ಉಳಿಸಿ.